ಸೊಸೆನೂ
ಹೆಂಡ್ತಿಯನ್ನ ಮಿಸಸ್ ಎಲ್ಲ ಬರ ಮಿಸಸ್ ಮಿಸಸ್ ಅಂತಾರಲ್ಲ, ನಮ್ಗೆ ಕನ್ಫ್ಯೂಸ್ ಆಗ್ಬಿಡ್ತು ಇಬ್ರು ಥರ ಅಂತ. ಆಯ್ತಂಗಿ ಆಯಣ್ಣ ಅನ್ನಪ್ಪ, ಅಣ್ಣ ಅನ್ನವ ಯಾವ ಹಿಂಗೆ ಪಾಪ
ಅಣ್ಣ.
ದೊಡ್ಡವನು ಕ್ಲಾಸ್ ಸ್ಕೂಲ್ ಫಸ್ಟ್
ಯಾರು ಆಯ್ಬಿಟ್ರ ನೋಡಪ್ಪ ಅನ್ನವ. ಏ ಸ್ಕೂಲಿಗೆ ಫಸ್ಟ್ ಅಂತ ಈ ಮಗ.
ಸ್ಕೂಲ್ ಫಸ್ಟ್ ಅವನು ಗುರುಕುಲ ಸ್ಕೂಲ್ಗೆ.
ಒಂದು ಒಂದು ಎರಡು ಸೀರೆ ಕೊಡಪ್ಪ ಇಲ್ಲಿ, ಎರಡು ಸೀರೆ ತೊಳ್ಕೊಂಡ. ಯಾವ ಯಾವ ಅಲ್ಲಿ ಯಾಕೆ ಹೋಗಿಲ್ಲ ಮನೆ?
ಹೇಳಿ ಒಂಚೂರು.
ನೀವು ಚಲೋ ಹಾಂ ಕಾಲ್ ಮೇಲೆ
ಸಾಕು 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 ಸಾಕು. ಹೊಡೀರಿ ಅಣ್ಣ, ಒಂಚೂರು ಹೊಡೀರಿ ಹಂಗೆ ಹೊಡೀರಿ.
ತಲೆ ಮೇಲೆ ಖರ್ಚು ಮಾಡ ತಾಯಿ ಜಾಗ ನೇತಾಕ್ತೀನಿ ನೀನು ಹೋಗ್ಬಿಡು, ಮತ್ತೆ ಬೇಜಾರಾಯ್ತಾ ಬಂದು ಅರ್ಥ ಮಾಡ್ಕೊಂಡು ಏನು ನಿಮಗೆ ಹೋಗ್ತಿಲ್ಲ ಮೊಬೈಲ್ ಬಿಟ್ಟು ನೂರು ರೂಪಾಯಿ ಖರ್ಚು ಬಿಡು, ಖರ್ಚು ಆಯ್ತು ಆಟಕ್ಕೆ ಬಾ ಹೋಗು. ಹೇಳಪ್ಪ, ತಲೆ ಮೇಲೆ ಸೇರ್ಸಾಕೊಂಡು ಹೋಗು. ಹುಷಾರಿಲ್ಲ ಅಂತ ನಿಂತು ನಿಂತ್ಕೋಬೇಡ. ಈ ತಾಯಿ ಇದ್ರೆ ಯಾರು ನಿಂತ್ಕೋಬಾರ್ದು ನನಗೆ. ನೀವು ಮಾಡೋ ಕೆಲಸ, ನೀವು ಮಾಡೋ ಶ್ರದ್ಧೆಲಿ ಹುಷಾರಿಲ್ಲ ಇನ್ನು ಹುಷಾರಿಲ್ಲ ನಿಂತ್ಕೊಂಡು ನೋಡಿ ಹೆಂಗೆ ಕೆಲಸ ಮಾಡ್ತಾರೆ. ಇಲ್ಲಿ ನಿಂಗೆಲ್ಲ ಬರ್ತಾರೆ, ಹಿಂಗೆ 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 ಹೇಳ್ಬೇಕು. ಹುಷಾರಿಲ್ಲ ಅಂತ ಈ ಸೌಂಡೇ ಇಲ್ಲ ಇಲ್ಲಿ. ಇಲ್ಲಿ ಇಲ್ಲಿ ನೋಡಿ, ನಾನು ಹೇಳಿದ್ದು ಸೀರಿಯಸ್ ಬಂದು ಬೇಗ ಬಾ. ನೋಡಿ, ಇಲ್ಲ ಬೈದಿ ತಪ್ಪ ಸರಿ ಅಂದ್ರೆ ಬೇಕಾದ್ರೆ ನೋಡಿ ಮೊಬೈಲ್ ಕೂತ ನೋಡಿ. ತಪ್ಪ ಸರಿ ಹೇಳಿ ನಾ ಬೈದಿದ್ದ. ಅಮ್ಮ ಸೀರಿಯಲ್ ಹುಚ್ಚು, ಮಗಂಗೆ ಅಪ್ಪಂಗೆ ಎಣ್ಣೆ ಹುಚ್ಚು, ಮಗಂಗೆ ಮೊಬೈಲ್ ಹುಚ್ಚು. ದೇವರು ಬಂದು ಕೇಳ್ತಾರೆ ಪಾಸ್ ಆಗ್ಬಿಟ್ರೆ ಪಾಸ್ ಆಗ್ಬಿಟ್ರೆ ಅಂತ. ಐದು ನಿಮಿಷ ಸೀರಿಯಲ್ಲು, ಹತ್ತು ನಿಮಿಷ ಅಡ್ವರ್ಟೈಸ್ಮೆಂಟು, ನಾಯಿ ಥರ ನೋಡ್ತಾರೆ. ನೋಡಿ ಮೊಬೈಲ್ ಕೂತಾನಿಲ್ಲ ನಮಗೆ. ಇನ್ನ ಈ ಒಬ್ರು ಮರ್ತ್ಬಿಟ್ಟಿದ್ದೆ, ಈ ಫಸ್ಟ್ ಇಲ್ಲಿ ಬಂದು ಏನೋ ಹುಷಾರಾಗುತ್ತಾ ಅಂತ ಯಾರು ಬಿಸ್ನೆಸ್ ಮಾಡ್ತಿದ್ರೆ, ನಮ್ಗೆ ಕೆಲಸ ಇಲ್ಲ ಅಂತಕ್ಕಂಥವ್ರಿದ್ರೆ, ನಮಗೆ ಕೆಲಸ ಸಿಗ್ತಿಲ್ಲ ಅಂದ್ರೆ ಈ ಅಣ್ಣ ಸಾಕ್ಷಿ ನಂಜನಗೂಡು ನಿಮ್ಗೆ ಗೊತ್ತಿರುತ್ತೆ. ಸಾಮಾನ್ಯವಾಗಿ ಐನಾರು ಒಂದು ಫೋಟೋ ಕೊಟ್ಟಿದ್ದಂತ ನಾನು ಈ ಥರ ಈ ಬಡವ ಅಂತ. ಇವತ್ತು ಕೆ ಬಿ ಕೆಲಸ ಕೋಟಿಗಿದ್ದಾನೆ, ಬಂದು ಏನು ಮಾಡಕ್ ಬರ್ತಾನೆ ಅಂದ್ರೆ ಕಸ ಎತ್ತಕ್ ಬರ್ತಾನೆ. ಕಸ ಎತ್ತಕ ಅಲ್ಲಿಂದ ಕಸ ಬರ್ತಾರೆ ಪುಣ್ಯಾತ್ಮಗಳು. ಅಂದ್ರೆ ದಯವಿಟ್ಟು ನಿಮ್ಮ ಕೈ ಇದ್ರೆ ಮನಸ್ಫೂರ್ತಿ ಹಿಂಗೆ ಹೊಡಿಲಿ. ತಂಗಿ ನೋಡ್ಕೊ ಮಗಳೇ, ಅಲ್ಲ ನಮ್ಮ ಬಂತಲ್ಲ ಅವಲ್ಲ ಎಲ್ಲ ಅಜ್ಜಿ ಒಂದು ಅಜ್ಜಿ ಐತಲ್ಲ ಅಲ್ಲ, ನನ್ನ ಖಾಲಿ ಬೀಳಕ್ ಬಂತಲ್ಲ. ಮಮ್ಮಿ ಮಮ್ಮಿ ಅಲ್ಬರ್ಕಿ ಬಾಯಲ್ಲಿ ಖಾಲಿ ಬಿದ್ದಿನ ಸರ್ ನಿನ್ ಕೊಲೆ ಮಾಡ್ಬಿಡ್ತೀನಿ ನಾನು, ಆಸೆ ಬೇಕಂದ್ಬಿಡ್ತೀನಿ. ತಗ ಮಕ್ಕಳಿದಾರ ಸಾಕ್ತಾರ ಮಮ್ಮಿ? ಹ್ಞೂ ಆಶೀರ್ವಾದ ಮಾಡು ಮಮ್ಮಿ ಹಂಗಾರೆ. ಇಲ್ಲ ಅಪರೂಪದ ಅಮ್ಮ ನೀನು, ಆಸ್ತಿಯ ಕರೆಕ್ಟಾಗಿ ಭಾಗ ಮಾಡ್ಬೋದು. ಅದಕ್ಕೆ ಏನು ನಿಮ್ಮ
ಎಲ್ಲ ಪ್ಲೇಟ್ ಕೊಡು.
ಒಬ್ಬರಿಗೆ ಒಂದೇ ಕೊಡು, ಮಕ್ಕಳಿದಾರ ಕೊಡ್ಬೇಡ. ಸರಿ ಬಾಯಲ್ಲಿ
ಬನ್ನಿ, ಆದ್ರೂ ಬನ್ನಿ ಅಣ್ಣ. ಈಗ
ಬನ್ನಿ ಅಕ್ಕ, ಬಂದ್ಬಿಡಿ ನೀವು.
ಬಾ ಮಕ್ಕಳೇ ಅಂತ ನಡಿ ಬಾ ಮಕ್ಕಳೇ, ಬಾ.
ಇನ್ನು ಆ ಕಡೆ ನಿಂತ್ಕೊಬಿಟ್ಟ
ಇಲ್ಲ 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 ಪ್ಲೇಟ್
ನೀವು ಆ ಕಡೆ ಸೇರ್ಕೊಬಿಡಿ ಅಣ್ಣ.
ನೀನು ಸೈಡ್ ಬರ ಬಾ ಬಿಡಿ, ಈ ಕಡೆ ಬಾ, ಬರವಾ.
ಆ ಕಡೆ ಸೇರ್ಕೊಬಿಡಿ ಲೈನ್ಗೆ.
ಮಕ್ಕಳು ಸೇರ್ಪಡ, ಮಕ್ಕಳು ಸೇರ್ ಮಕ್ಕಳನ್ನ ಕಳಿಸಿ ಅಪ್ಪ ಅಮ್ಮ ಕೂತಿರ್ತಾರೆ.
ಬನ್ನಿ ಬಪ್ಪ, ಆದ್ರೂ ಬನ್ನಿಪ್ಪ ಈಗ.
ಬನ್ನಿ ಬನ್ನಿ, ಬಾ ಬಾ ಬಾರ, ಈ ಕಡೆ ಬಾ, ಈ ಕಡೆ ಬಾ.
ಯಾರು ನಿಮ್ಮ ಮಗನಮ್ಮ? ಯಾರ ಮಗಳವ ನೀನು? ಅಮ್ಮ ಹೇಳ್ ಕಳ್ಸ್ಯಾರ?
ನೋಡಿ ಸರ್,
ಅಮ್ಮ ಹೇಳ್ ಕಳ್ಸಿರಾ? ಬಾ ಗೊತ್ತ ಬಾ. ಅಮ್ಮ ಇವೆಲ್ಲ ಹೇಳ್ ಕಳ್ಸ್ತಾರೆ, ಅಪ್ಪ ಅಮ್ಮ ಹೇಳ್ ಕಳಿಸ್ತಾರೆ. ಅಮ್ಮ ಮಾತು ಕೇಳಬೇಡ, ಅಮ್ಮ ಮಾತು ಕೇಳಿದ್ರೆ ಪೋಲಿ ಬೀಳ್ತೀಯಾ? ನನ್ನ ಮಾತು ಕೇಳು. ಹಾ, ಅಪ್ಪ ಮಾತು ಕೇಳು. ಕರೆಕ್ಟ್ ಅಂತ ಹೇಳಿದ್ ನಾನು.
ಬನ್ನಿ ಅಕ್ಕ, ಬನ್ನಿ ಅಕ್ಕ.
ಬನ್ನಿ ಆಧಾರ
ಅಕ್ಕ ನೀವು ಇವ್ರು ಒಂದು ಎಲೆ ಕೊಡ ಅಣ್ಣ, ಇವರೊಬ್ರು ಅಣ್ಣ, ಇವರು ಇವರೊಬ್ರು ಬಂದ್ಬಿಡಿ.
ಇಬ್ರು ಬರೋಣ ಅಲ್ಲಿ ಅಣ್ಣ, ಬರೀಲಿ ಇಬ್ರು ಬರೀ ಬರ.
ಬಿಡ ಹೆಸರು
ಅಣ್ಣ, ನಾವು ಹೋಟ್ಲು ಮಾಡಿದ್ದೆ ಇಲ್ಲಿ ಬಂದಿನಿಂದ ಚೆನ್ನಾಗಿ ವ್ಯಾಪಾರ ಆಗ್ತಾಯಿತ್ತು. ಅಕ್ಕಿ ತಂದು ಕೊಟ್ಟಿದೆ ಇವತ್ತು.
ಚೆನ್ನಾಗ್ತೈತಾ?
ಹೌದಣ್ಣಯ್ಯ, ಒಳ್ಳೇದು.
ಯಾವ ಊರಕ್ಕಯ್ಯ?
ನಂದು ಕುಂದಾಪುರ, ನಾ ಚಿತ್ರದುರ್ಗದಲ್ಲಿ ಹೋಟ್ಲು ಮಾಡ್ತಾ ಇದ್ದೀನಿ.
ಮೀನು ತಂದ್ಕೊಡು ಕುಂದಾಪುರದಿಂದ ಬರಕಲ್ಲಿ ಬರ್ಬಾರ್ದು.
ಆಯ್ತಣ್ಣ, ಅಕ್ಕಿ ಚೀಲ ತಂದು ಮೀನು ತಗೋಬರ್ತೇನೆ.
ಬನ್ನಿ ಅಕ್ಕ, ಬನ್ನಿ ಅಕ್ಕ, ಬನ್ನಿ ಅಕ್ಕ, ಇಸ್ಕೊಂಡು
ಹೋಟ್ಲ ಏನಪ್ಪ?
ಬ್ರಹ್ಮಲಿಂಗೇಶ್ವರ ಹೋಟೆಲ್ ಅಂತ ಇಟ್ಟಿದ್ದಾನೆ, ಹೊಳೆಕೂರು ರೋಡು. ನಿಮ್ಮವ್ರು ತುಂಬಾ ಜನ ಬರ್ತಾರೆ ನಿಮ್ಮ ಇಲ್ಲಿ.
ಇಲ್ಲ, ನಮಗೆ ನೆಕ್ಸ್ಟ್ ಚಿತ್ರದುರ್ಗ ಬರ್ತೀನಿ ನಾನು, ಅಲ್ಲಿಗೆ ಬಂದಾಗ ಬರ್ತೀನಿ, ಖಂಡಿತ ಬರ್ತೀನಂತೆ.
ಹಾ,
ಏನಂದ್ರೆ ಬ್ರಹ್ಮಲಿಂಗೇಶ್ವರ ಹೋಟ್ಲ ಅಂತ
ಬ್ರಹ್ಮಲಿಂಗೇಶ್ವರ ಹೋಟೆಲ್, ಚಂದ್ರವಳ್ಳಿ ಸರ್ಕಲ್, ಇದು ಗ್ಯಾರೇಜ್ ಅಲ್ಲೇ ಪಕ್ಕದಲ್ಲಿ. ನಾವು ಇಲ್ಲಿಗೆ ಬಂದು ಹೋಗ್ತೈತಿ. ಅಕ್ಕಿ ಚೀಲ ತಂದಿವಣ್ಣ.
ನೋಡ್ತೀನಿ ನಂಕಂದ. ತುಂಬ thanks ತಂಗಿ.
ಆಯ್ತಣ್ಣ,
ಊಟ ಇಟ್ಕೊಂಡು ಖಾಲಿ ಬೀಳ್ಬಾರ್ದು ಮಗಳೇ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಬನ್ನಿ ಅಕ್ಕ,
ಕ್ಯೂಲ್ಲಿ ಬನ್ನಿ, ಕ್ಯೂಲ್ಲಿ ಬನ್ನಿ.
ಬಂದೆ ಬನ್ನಿ ಅಣ್ಣ.
ಹ್ಞೂ ಬರ್ತೀನಿ, ಕ್ಯೂ ಕ್ಯೂ ಈಗ ಬಂದ್ರಾ?
ಕರೆಕ್ಟ್ ಹೇಳಿದ್ರಾ?
ಹ್ಞೂ, ಕ್ಯೂಲ್ಲಿ ಬನ್ನಿ, ಕ್ಯೂಲ್ಲಿ ಬನ್ನಿ. ಅವ್ರದ್ದೆಲ್ಲ ಉಂಟು. ಬಾ ಬಾ, ಚೆನ್ನಾಗಿ ಓದ್ಬೇಕು ನೀನು.
ಬನ್ನಿ ಬಿಡಿ, ಬಾ ಬಿಡಿ,
ಇದನ್ನ ಹೇಳ್ಕೊಡ್ತೀನಿ ಮೇಡ.
ಬನ್ನಿ ಬರವಾ.
ಅಕ್ಕ ಬಾಯಲ್ಲಿ ಏನಕ್ಕ ಯಾಕವ?
ಹಾಕೋಣ ಹಾಕೋಣ ಅವ್ರಿಗೆ ಹಾಕೋಣ.
ಹಾ,
ಬರೋ ಬರೋ ಬಿಡಿ ಬಾ ಅಕ್ಕ, ಬರಕ ನೀವು
ಕ್ಯೂಲ್ ಬಾಯ್ಲೆ. ಈ ವಯಸ್ಸಿಗೆ ಬುದ್ಧಿ ಕಲಿ ಕಲ್ಬುದ್ಧಿ ಮುಂದಕ್ಕೆ ನಂಗೆ ನೀನು ಊಟ ಮಾಡ್ತೀನಿ ಮಾಡ್ತೀರಾ? ಸುಮ್ಮನೆ ಬಿಡಿ, ಕುತ್ಕೊಂಡ್ಬಿಡು, ಊಟ ಮಾಡ್ತೀನಿ. ನಾನು ತಿಂಡಿ ಮಾಡಿಲ್ಲ ಯಾಕೆ ಗೊತ್ತಾ? ನಾಯಿ ನಾಯಿ ಹಾಂ ಬನ್ನಿ ಬನ್ನಿ.
ಬನ್ನಿ, ಪಾಪ ಕೊಡ ಇಲ್ಲ ಒಂದು ಎಲೆ ಕೊಡು ಅಣ್ಣ, ಒಂದು ಎಲೆ ಸಾಕು ಸಾಕು,
ನಾನು ಹೇಳ್ತೀನಿ ಏನು ಮಾಡ್ಬೇಕು ಮಾತಾಡ್ತೀನಿ.
ತಗೊಳ್ಳ ತಗೊಳ್ಳ ತಗೊಳ್ಳ, ಇಟ್ಕೊಳ್ಳೋ, ಕೊಡು ಕೊಡು, ಬಾ ಬಿಡಿ.
ಬಾ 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 ಬನ್ನಿ, ಮಗುಗಳು ಬಾ ಬನ್ನಿ.
ಅಕ್ಕ ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಇತ್ತ ಬರ್ರಿ, ಆ ಕಡೆ ಹೆಸರು ಅಣ್ಣ, ಅಣ್ಣ ಹಾಕ್ಲಾ ಕೊಡ್ಲಾ?
ಇಲ್ಲಿ ಪ್ಲೇಟ್ ಕೊಡ್ಬೇಡ ಕಣ, ಮನೆ ಅಲ್ಲ ಇವನು ಯಾವ ಮನೆ ಅಲ್ಲ ಅವನು.
ಮ್ಯಾಗ ಕೊಡ್ಬೇಡಿ.
ಇವ ಅಣ್ಣ ಅಂದ್ರೆ ಆಸೆ ಬರ್ಲಿ ಏನೂ ಇಲ್ಲ, ಸುಮ್ಮನೆ ಪುಸ್ತಕ ಹೋದ್ಲು ಅಣ್ಣ ಅಂತವ. ನೀನು ಏನ್ ಕೊಟ್ಟಲ್ಲ ನಂಗೆ ಕರೆಕ್ಟಪ್ಪ? ಸುಮ್ಮನೆ ಅಣ್ಣ ಅಂತಾರೆ, ಒಂದ್ ರೂಪಾಯಿ ಆಸ್ತಿ ಬರಲ್ಲ, ಏನೋ ಗಂಡಂಗೆ ಆಸ್ತಿ ಬರೆಯ ತಂದೆ ಬರೆಯಲ್ಲ, ತವ್ರ ಮನೆ ಕೊಡ್ಕೊಂಡು ಹೋಗ್ತಾರೆ.
ಬರಕ ಬರಕ ಇಸ್ಕೊಂಡ್ರೆ ಬನ್ನಿ.
ಸೊ ಬಾಯಲ್ಲಿ ಪಾಪ ಮಗಳೇ ಅಂತ ಹೇಳ್ತೀನಿ ಬಾಯಲ್ಲಿ ಏನೋ ಅಂತ. ಯಾರಿಗೆ ಪಾಪಗ ಎರಡು ರೂಪಾಯಿ ಪ್ಲೇಟ್ ವೇಸ್ಟು, ಅವಳಿಗೆ ತಿನ್ಸು ತಿನ್ನುತ್ತಾಳೆ. ಒಂದ್ ರೂಪಾಯಿ ದುಡ್ಡು ವೇಸ್ಟು. ಈ ಮಗಿ ಬೇರೆ ಪ್ಲೇಟನ್ನ ಏನ್ ಬರೇ ಎರಡು ರೂಪಾಯಿ ದುಡ್ಡು ಬೇಕು. ಹ್ಞೂ ತಂಗಿ, ಒಂದ್ ರೂಪಾಯಿ ದುಡ್ಡು ವೇಸ್ಟ್ ಆಗಲ್ವಾ? ಎಳೆ ಮಗೋದು ನೀನ್ ಬಾರಪ್ಪ, ನೀನ್ ಬಾರ.
ಮುಂದಕ್ಕೆ ಬರಯ್ಯ, ಬಮ್ಮ ಬಾಮ್ಮ.
ಬನ್ನಿ ಬಿಡು, ಕಮ್ಮಿ ಕಮ್ಮಿ ಕಮ್ಮಿ.
ಏಯ್ ಊಟ ಮಾಡ್ಸಕಲ್ಲಿ ಊಟ ನಡಿಯ, ಊಟ ಕೊಡ್ತೀನಿ,
ಅಣ್ಣ ಬನ್ನಿ ಅಣ್ಣ, ಆಧಾರ್ ಬನ್ನಿ, ಇಸ್ಕೊಂಡು ಬನ್ನಿ
ಜೈ ಗುರು ಸಂಜೆ.
ಅಣ್ಣ. ಕೊಡೋಣ ಕೊಡೋಣ.
ನಾನೇ ಕೊಡೋ ಇಸ್ಕೊಂಡ್ರಾ? ನಾವೇ ಬರ್ತೀವಲ್ಲ, ಈಗ ನಡ್ರಿ, ಸನ್ಮಾನ ಮಾಡ್ತೀವಿ ಬಂದು. ಬಾ ಇಸ್ಕೊಂಬಾರ ಬಾವು. ಏನ್ ಜನಗಳ ಬಾ ನೀವು, ಏನ್ ಮಾಡೋದು ನಿಮ್ಮನ್ನೆಲ್ಲ? ಬೈಕೊರ ಬೈಕೊರ ಬೈಬೇಕು, ಏ ಬೈಕೊರ ಮಗಲೇ ಕಂದ ಬೈಯನ ಅಣ್ಣ. ಈಗ ಇವ್ರು ನೋಟ್ ಇಸ್ಕೊಂಡು ಇವ್ರು ಕೊಡಲ್ಲ ಅಂದ್ರೆ ಮತ್ತೆ ಏನಣ್ಣ ಮಾಡೋದು ನಾವು? ಮನೆ ಗೃಹಪ್ರವೇಶ ಮಾಡ್ತೀವಿ ಮಮ್ಮಿ. ಯಾವ ಊರು ಮಮ್ಮಿ?
ರಾಮನಾಥ.
ರಾಮನಾಥಪುರ, ಅರ್ಕುಗೂಡು ರಾಮನಾಥಪುರ. ಬರಲ್ಲ ಗೃಹಪ್ರವೇಶ ಬರಲ್ಲ?
ಬನ್ನಿ ಸ್ವಾಮಿ, ಅದಕ್ಕೆ ನಿಮಗೆ ಕಳ್ಸಿದ್ದು ಒಳ್ಳೇದಾಗ್ಲಿ.
ಒಂದ್ ಚಾರಿ ಇಸ್ಕೊಬಲ್ಲ, ಒಂದೆರಡು ಚಾರಿ ಕೊಡಪ್ಪಲ್ಲಿ. ಅಮ್ಮ ಅಮ್ಮ ಅನಾಹುತ ಬೈದ್ಬಿಡ್ತೀನಿ ನೋಡಿ ನಾನು.
ಊಟ ಊಟ
ಹೇಳ್ತಲ್ವಮ್ಮ ಹಿರಿಯರು ಬಿಡ್ಬೇಡಿ.
ಎಲ್ಲ ಏನು ಇಲ್ಲಿ ಬೆಲ್ಲ ಕಲ್ತಿರೋದು? ಹಾ, ಮಗ ಅನ್ಕೊಂಡ್ಬಿಡ್ಬೇಕು. ಆ ಖಾಲಿ ಬೀಳ್ಬಾರ್ದಮ್ಮ ನೀವು, ತಪ್ಪಾಗತ್ತೆ. ಇಸ್ಕೋ ಮಗ, ನಾ ಮಡಿಕೊಳ್ಳ ಒಳಗೆ ಕೊಟ್ಟವ
ಮಡಿಕೊಳ್ಳಿ ಸ್ವಾಮಿ. ಒಡೆ ಕೊಟ್ಟಿಲ್ಲ, ಕೊಟ್ಟಿದೆ ಇಷ್ಟ.
ನೀನ್ ಬುದ್ಧಿ ಇಲ್ವಾ ನಿಂಗೆ? ನಾನು ಮತ್ತೆ ನೋಡೋದು ಹೆಂಗ್ ಮತ್ತೆ? ನಾನು ಅರ್ಗೋಳಿಗಳು ಗಡಿಗೆ ಬಂದಾಗ ಫೋನ್ ಮಾಡ್ತೀನಿ, ಫೋನ್ ಎತ್ತು ಎತ್ತಿ ಎತ್ತಲ್ವ? ಹಾ, ಮಕ್ಕಳೆಷ್ಟು ಮಕ್ಕಳೆಷ್ಟು ಸಾಕ್ತಾರ? ಸಾಕ್ತಾರ ಸಾಕಲ್ವ? ಜಾಗ ಆ ಕಡೆ ಕೋರಿ, ಜಾಗ ಬಿಡ್ರಿ, ಬೀಳ್ತಾರ ಅಜ್ಜ ನೋಡ್ರಿ ಸರ್, ಆ ಕಡೆ ಕೋರಿ. ಜಾರಿ ಕೊಡಪ್ಪ ನಂಗ ಒಂದೇ ಒಂದು ಸ್ಯಾರಿ ಇಸ್ಕೊಳ. ನೀ ಬಾಮ ಹಾಕ್ತಾರ, ಬಾಮ ನೀ ಬಾ, ಹಾಕ್ತಾರ ಬಾ ಬಾಮ ಬಲಿ ಬಲಿ. ಏ ಇಲ್ಲ ಜಾಸ್ತಿ ಮಾಡ್ಕೊಡ್ತೀಯೋ? ಏ ಇವರೆಲ್ಲ ಕಾಲಾಗಲ್ಲ ಕೈಯಲ್ಲಿ ನಾಟಕ ಆಡ್ತಾರಲ್ಲ, ಸುಮ್ಮನಿರಲ್ಲ.
ಬಿಡು ಬಿಡು ಬಿಡು.
ಏ ಅಪ್ಪ, ಅವ್ರು ನಕ್ರು ಪರವಾಗಿಲ್ಲ, ಬೈಕೊಂಡು ಏ ನೋಡಲೇ ನೂರ ಒಂದ್ ನಾಯಿ ಬಗಳ್ಕೊಂಡು ಹೋಗುತ್ತೆ. ಇವಳು ಒಮ್ಮೆ ಏನ್ ನಾಟಕ ಆಡ್ದು ಗೊತ್ತಾ? ಕಾಲಾಗಲ್ಲ ಕೈ ಆಗೋಲ್ಲ. ನಾವು ಮಕ್ಕಳೆಲ್ಲ ಕೇಳು ನೋಡೋಣ, ಅಲ್ಲೆಲ್ಲ ಇಲ್ವಾ ಕೈಯಲ್ಲಿ ಕಾಲ ಎಲ್ಲ ಬಂದು ನಾಟಕ ಆಡಿ ಆಡಿ ರೂಢಿ ಆದಾರಲ್ಲ.
ಮುಂದುವರಿ ಮುಂದುವರಿ.
ಅವ್ಳು ಒಜ್ಜಿ ಏನ್ ಹೇಳುತ್ತೆ ನೋಡಿ, ಈಗ ಮಾತಾಡೋದು ಮಕ್ಕಳು ಇಳಕ್ಕೆ ಲೇಸ್ ಮಾಡಬೇಕಾದ್ರೆ ಗಂಡ ಬೆಳೆಸೋದು ಹೆಂಗ್ ಮಾಡೋದು ಗೊತ್ತಾ? ಕಸಗಡಬೇಕು ಅಂದ್ರೆ ಎಲ್ಲ ಅದೇ ಮಾತಾಡೋ. ನೀವು ನನ್ನ ಖಾಲಿ ಬೀಳ್ಬಾರ್ದು, ನಿಮ್ಮ ಮನೆ ಶುಭವ ನಡೀಲಿ ಅಮ್ಮ. ಖಾಲಿ ನಡಿ ಆಮೇಲೆ ಮಾಡಂತೆ. ಹಾ, ಗುರುಪೇಶೆ ಮಾಡ್ ಮಮ್ಮಿ, ಯಾವತ್ತರ ಒಂದು ಊಟಕ್ಕೆ ಬರ್ತೀನಂತೆ, ಟೀ ಕೊಡಂತೆ, ಕಾಫಿ ಕೊಡಂತೆ. ಮುದ್ದೆ ಮುದ್ದೆ ಮಾಡ್ತೀಯಾ? ಮುದ್ದೆಯ ಬತ್ತಿ ನಡೆಯವ
ಹ್ಞೂ ಮಾಡ್ತೀನಿ ಬನ್ನಿ ಸ್ವಾಮಿ.
ತೊಳೆ ಅಮ್ಮ.
ಅಮ್ಮ, ಊಟ ತಗೊಳ್ಳಿ. ಹಾ, ಊಟ ಮಾಡಿ ಅಮ್ಮ, ಕೂತ್ಕೊಂಡು ಕೂತ್ಕೊಳ್ಳಿ ಅಂತ ಅಮ್ಮ. ಒಬ್ರು ಬೈಕೊಂಡು ಹೋಗ್ತಾರೆ. ಈಗ ಶಿಲೆನ ಕೆತ್ತಬೇಕಾದ್ರೆ ವೇಸ್ಟ್ ಕಲ್ಲು ಒಯ್ಯ ಹೋಗುತ್ತೆ, ಒಳ್ಳೆ ಕಲ್ಲೇ ಲಾಸ್ಟ್ ಶಿಲೆ ಆಗೋದು. ಈ ಜನ ನೀವು ಏನ್ ಮಾಡ್ರು ಮೊನ್ನೆ ನನಗೆ ಬೈಕೊಂಡು ಹೋಗ್ತಲ್ಲ ಅಲ್ಲಿ ಒಬ್ಬ, ಅಯ್ಯೋ.
ಮಕ್ಕಳೇ
ಹುಡುಗರಿಗೆ.
ಈಗ ಇಟ್ಕೋಬಾರ್ದು ನೋಡ್ತೀನಿ.
ಜನ ಇಲ್ಲವನೇ?
ಇನ್ನು ನೋಡಿ, ಹ್ಯಾಂಡಿಕ್ಯಾಪ್ ಅವ್ರು ಕೂತಿರ್ತಾರೆ ಈಗ, ಅವ್ರು ಕರಿಬೇಕು. ಗ- ಗಂಡ ಪಕ್ಕ ಹೆಂಡತಿ, ಹೆಂಡತಿ ಪಕ್ಕ ಗಂಡ ಕೂತಿರ್ತಾರೆ, ಮೊಬೈಲ್ ಕೂತು ಅವ್ರು ಕರಿಬೇಕು ಊಟ ಸಂಬಂಧಿ. ಸ್ವಾಮೀಜಿ, ಸ್ವಾಮೀಜಿ ತಂಗಿ, ಏನು ಬಾಯಿ ಸಕ್ಕರೆ ಹಾಕ ನೂರು ಸರಿ ಹೇಳ್ದೆ ಬಾ ನೋಡ್ತೀನಿ, ಹಂಗೆ ಮಾಡ್ಬೇಡ. ನಿನ್ ಗಂಡ ಎಲ್ಲಿದ್ದಾನೆ? ಹಾ, ಎಲ್ಲಿ ಕೂತಾನೆ ನೋಡು, ಸುಖವಾಗಿ ಕೂತಾನೆ ಗಂಡ. ಇಲ್ಲಿ ಬಡ್ಕಂತೀನಿ ನೀನು, ಕರೆಕ್ಟಾ? ಗಂಡ ಆರಾಮ ಕೂತಾನಲ್ಲ, ಆರಾಮಾಗಿ ಬಾ, ಹಂಗೆ ಆಡ್ಬೇಡ.
ಚೆನ್ನಾಗಿದ್ದೀರಣ್ಣ?
ಜನ ಫ್ರೀ ಸಿಗ.
ಸ್ವಲ್ಪ ತಲೆ.